Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಜೈನ ಧರ್ಮ ಅಂದರೆ ನಮಗೆಲ್ಲ ತಕ್ಷಣ ನೆನಪಾಗೋದು ಭಾರತ. ಸಾವಿರಾರು ವರ್ಷಗಳ ಇತಿಹಾಸವಿರುವ ಜೈನ ಧರ್ಮ ಹುಟ್ಟಿದ್ದು ನಮ್ಮ ಭಾರತದಲ್ಲೇ. ಆದರೆ ಈ ಧರ್ಮದ ಪ್ರಭಾವ ಕೇವಲ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಗಡಿಗಳನ್ನು ಮೀರಿ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಜೈನ ಧರ್ಮ ಹೇಗೆ ಬೇರೂರಿದೆ, ಅಲ್ಲಿನ ಜನಜೀವನ ಮತ್ತು ಸಂಸ್ಕೃತಿಯ ಮೇಲೆ ಹೇಗೆ ಪ್ರಭಾವ ಬೀರಿದೆ ಅನ್ನೋದನ್ನು ನೋಡೋಣ. ಯುರೋಪ್ನ ವಜ್ರಗಳ ವ್ಯಾಪಾರದಿಂದ ಹಿಡಿದು ಅಮೆರಿಕಾದ ಆಧುನಿಕ ನಗರಗಳವರೆಗೆ ಜೈನರು ತಮ್ಮ ಅಹಿಂಸೆ ಮತ್ತು ಸತ್ಯದ ತತ್ವಗಳನ್ನು ಹೇಗೆ ಪಸರಿಸುತ್ತಿದ್ದಾರೆ, ಅಲ್ಲಿನ ಜೈನ ದೇವಾಲಯಗಳು, ಸಮುದಾಯ ಕೇಂದ್ರಗಳು ಮತ್ತು ಯುವ ಪೀಳಿಗೆಗೆ ಧರ್ಮವನ್ನು ಪರಿಚಯಿಸುವ ಪ್ರಯತ್ನಗಳ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಭಾರತವನ್ನು ಹೊರತುಪಡಿಸಿ ಜೈನ ಧರ್ಮದ ಅನುಯಾಯಿಗಳು ಪ್ರಪಂಚದಾದ್ಯಂತ ಹಲವು ದೇಶಗಳಲ್ಲಿ ಕಂಡುಬರ್ತಾರೆ. ಜೈನ ಧರ್ಮದ ಈ ವಿಸ್ತರಣೆಯನ್ನು ಜೈನ ಡಯಾಸ್ಪೋರಾ ಎಂದು ಕರೆಯಲಾಗುತ್ತೆ. ಜೈನರು ವ್ಯಾಪಾರ, ಶಿಕ್ಷಣ ಮತ್ತು ವೃತ್ತಿಪರ ಕಾರಣಗಳಿಂದಾಗಿ ಭಾರತದಿಂದ ವಲಸೆ ಹೋಗಿ ಹಲವು ದೇಶಗಳಲ್ಲಿ ನೆಲೆಸಿದರೆ. ಭಾರತದ ಹೊರಗೆ ಅತಿ ಹೆಚ್ಚು ಜೈನರು ವಾಸಿಸ್ತಾ ಇರುವ ದೇಶಗಳಲ್ಲಿ ಅಮೆರಿಕವು ಒಂದು. ಇಲ್ಲಿ ಅನೇಕ ಜೈನ ದೇವಾಲಯಗಳು, ಸಾಂಸ್ಕೃತಿಕ ಕೇಂದ್ರಗಳು ಮತ್ತು ಸಂಸ್ಥೆಗಳಿವೆ. ಅಮೆರಿಕದಲ್ಲಿ ಜೈನ ಧರ್ಮವು ಕಳೆದ ಕೆಲವು ದಶಕಗಳಲ್ಲಿ ಗಣನೀಯವಾಗಿ ಬೆಳೆದಿದೆ. ಇಲ್ಲಿನ ಸಮುದಾಯವು ತಮ್ಮ ಧರ್ಮ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಮತ್ತು ಹೊಸ ಪೀಳಿಗೆಗೆ ಪರಿಚಯಿಸಲು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದೆ. ಅಮೆರಿಕಾದಲ್ಲಿ ಸುಮಾರು 1.5 ಲಕ್ಷದಿಂದ 2 ಲಕ್ಷದಷ್ಟು ಜೈನರು ವಾಸಿಸ್ತಾ ಇದ್ದಾರೆ ಎಂದು ಅಂದಾಜಿಸಲಾಗಿದೆ. 1970ರ ದಶಕದ ನಂತರ ಜೈನರ ವಲಸೆ ಹೆಚ್ಚಾಯಿತು. ಉದ್ಯೋಗ, ಶಿಕ್ಷಣ ಮತ್ತು ಉತ್ತಮ ಜೀವನಕ್ಕಾಗಿ ಭಾರತದಿಂದ ಹೋದ ಜೈನರು ಅಲ್ಲಿ ನೆಲೆಸಿ ಸಣ್ಣ ಸಮುದಾಯಗಳಾಗಿ ಬೆಳೆದರು. ಅಮೆರಿಕದಾದ್ಯಂತ ಅನೇಕ ನಗರಗಳಲ್ಲಿ ಜೈನ ದೇವಾಲಯಗಳು, ಬಸದಿಗಳು ಮತ್ತು ಸಾಂಸ್ಕೃತಿಕ ಕೇಂದ್ರಗಳಿವೆ. ಇವು ಜೈನರಿಗೆ ತಮ್ಮ ಧಾರ್ಮಿಕ ಆಚರಣೆಗಳನ್ನು ಪಾಲಿಸಲು ಮತ್ತು ತಮ್ಮ ಸಮುದಾಯದೊಂದಿಗೆ ಬೆರೆಯಲು ಸಹಾಯ ಮಾಡುತ್ತವೆ. Federation of Jain Association in North America ಇದು ಅಮೆರಿಕ ಮತ್ತು ಕೆನಡಾದಲ್ಲಿರುವ ಜೈನ ಸಂಸ್ಥೆಗಳ ಒಕ್ಕೂಟವಾಗಿದ್ದು, ಇದು ಉತ್ತರ ಅಮೆರಿಕದ ಜೈನ ಸಮುದಾಯದ ಅತಿದೊಡ್ಡ ಸಂಸ್ಥೆಯಾಗಿದೆ. ಈ ಸಂಸ್ಥೆಯು ಜೈನ ಧರ್ಮದ ತತ್ವಗಳನ್ನು ಪ್ರಚಾರ ಮಾಡುತ್ತೆ ಮತ್ತು ಜೈನ ಪೀಳಿಗೆಗಳಿಗೆ ಜೈನ ಧರ್ಮವನ್ನು ಕಲಿಸಲು ಸಹಕಾರಿಯಾಗಿದೆ. ನ್ಯೂಯಾರ್ಕ್ ನಗರದಲ್ಲಿರುವ ಜೈನ್ ಸೆಂಟರ್ ಆಫ್ ಅಮೆರಿಕಾ ಪಾಶ್ಚಿಮಾತ್ಯ ಜಗತ್ತಿನಲ್ಲಿ ಮೊದಲ ಮತ್ತು ಅತಿ ಹಳೆಯ ಜೈನ ದೇವಾಲಯಗಳಲ್ಲಿ ಒಂದಾಗಿದೆ. ಇವುಗಳ ಜೊತೆಗೆ ಲಾಸ್ ಏಂಜಲೀಸ್, ಚಿಕಾಗೋ ಹೀಗೆ ಪ್ರಮುಖ ನಗರಗಳಲ್ಲಿಯೂ ದೊಡ್ಡ ಜೈನ ದೇವಾಲಯಗಳಿವೆ. ಅಮೆರಿಕದಲ್ಲಿನ ಜೈನ ಸಮುದಾಯವು ಜೈನ ಧರ್ಮವನ್ನು ಆಧುನಿಕ ಸಂದರ್ಭಗಳಿಗೆ ಹೊಂದಿಕೊಳ್ಳುವಂತೆ ಮಾಡಿದೆ. ಯುವಕರು ಪಾಶ್ಚಿಮಾತ್ಯ ಜೀವನ ಶೈಲಿಯಲ್ಲಿ ಬೆಳೀತಾ ಇರೋದ್ರಿಂದ ಜೈನ ಕೇಂದ್ರಗಳು ಇಂಗ್ಲಿಷ್ನಲ್ಲಿ ಧಾರ್ಮಿಕ ಶಿಕ್ಷಣ, ಯೋಗ ಮತ್ತು ಧ್ಯಾನ ತರಬೇತಿಗಳನ್ನು ನಡೆಸುತ್ತವೆ. ಇವರು ಸಾಮಾಜಿಕ ಸೇವೆ, ಅಹಿಂಸೆ ಮತ್ತು ಪರಿಸರ ಸಂರಕ್ಷಣೆಯಂತಹ ಜೈನ ತತ್ವಗಳನ್ನು ಆಧುನಿಕ ಜಗತ್ತಿನ ಸಮಸ್ಯೆಗಳಿಗೆ ಅನ್ವಯಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಹೀಗಾಗಿ ಅಮೇರಿಕವು ಕೇವಲ ವಲಸೆ ಹೋದ ಜೈನರಿಗೆ ನೆಲೆಯಾಗಿಲ್ಲ. ಜೈನ ಧರ್ಮವು ಭಾರತದ ಹೊರಗೆ ಬೆಳೆಯಲು ಮತ್ತು ವಿಕಸಿಸಲು ಒಂದು ಪ್ರಮುಖ ಕೇಂದ್ರವೂ ಆಗಿದೆ. ಇನ್ನು ಯುಕೆನಲ್ಲಿ ದೊಡ್ಡ ಜೈನ ಸಮುದಾಯವಿದೆ. ಲಂಡನ್ ಸೇರಿದಂತೆ ಸಾಕಷ್ಟು ಪ್ರಮುಖ ನಗರಗಳಲ್ಲಿ ಜೈನ ದೇವಾಲಯಗಳು ಮತ್ತು ಸಮುದಾಯ ಕೇಂದ್ರಗಳಿವೆ. ಯುಕೆನಲ್ಲಿ ಜೈನ ಸಮುದಾಯವು ಬಹಳ ಪ್ರಬಲವಾಗಿದೆ ಮತ್ತು ಸಂಘಟಿತವಾಗಿದೆ. ಭಾರತದ ಹೊರಗಿನ ಅತ್ಯಂತ ದೊಡ್ಡ ಮತ್ತು ಸಕ್ರಿಯ ಜೈನ ಸಮುದಾಯಗಳಲ್ಲಿ ಇದು ಒಂದು. 19ನೇ ಶತಮಾನದ ಕೊನೆಯ ಭಾಗದಲ್ಲಿ ಕೆಲವು ಜೈನರು ವ್ಯಾಪಾರಕ್ಕಾಗಿ ಯುರೋಪ್ಗೆ ವಲಸೆ ಹೋದರು. ನಂತರ 20ನೇ ಶತಮಾನದಲ್ಲಿ, ವಿಶೇಷವಾಗಿ 1970ರ ದಶಕದ ಪೂರ್ವ ಆಫ್ರಿಕಾ ರಾಜಕೀಯ ಅಸ್ಥಿರತೆಯ ನಂತರ ಅನೇಕ ಜೈನ ಕುಟುಂಬಗಳು ಅಲ್ಲಿಂದ ಯುಕೆಗೆ ವಲಸೆ ಹೋದರು. ಲಂಡನ್ ಸೇರಿದಂತೆ ಕೆಲವು ನಗರಗಳಲ್ಲಿ ಈ ಸಮುದಾಯಗಳು ಗಣನೀಯವಾಗಿ ಬೆಳೆದ್ವು. ಲಂಡನ್ನಲ್ಲಿ ಹಲವಾರು ಜೈನ ದೇವಾಲಯಗಳು ಮತ್ತು ಸಂಸ್ಥೆಗಳಿವೆ ಮತ್ತು ಜೈನ್ ಯೂತ್ ಫಾರ್ಮ್ನಂತಹ ಸಂಸ್ಥೆಗಳು ಇಲ್ಲಿ ಸಕ್ರಿಯವಾಗಿವೆ. ಈ ಕೇಂದ್ರಗಳು ಪೂಜೆ, ಹಬ್ಬಗಳ ಆಚರಣೆಗಳು ಮತ್ತು ಯುವ ಪೀಳಿಗೆಗಳಿಗೆ ಜೈನ ಧರ್ಮದ ಬಗ್ಗೆ ಶಿಕ್ಷಣವನ್ನು ನೀಡುವ ಕೆಲಸವನ್ನು ಮಾಡುತ್ತವೆ. ಇನ್ನು ಬೆಲ್ಜಿಯಂನ ಅಂಟ್ವೆರ್ಪ್ ನಗರವು ವಜ್ರದ ವ್ಯಾಪಾರಕ್ಕೆ ಪ್ರಸಿದ್ಧವಾಗಿದ್ದು, ಅಲ್ಲಿ ಅನೇಕ ಜೈನ ವ್ಯಾಪಾರಿಗಳು ನೆಲೆಸಿದ್ದಾರೆ. ಇಲ್ಲಿ ಸುಂದರವಾದ ಜೈನ ದೇವಾಲಯವೂ ಇದೆ. ಬೆಲ್ಜಿಯಂನ ಅಂಟ್ವೆರ್ಪ್ ನಗರವು ಜಗತ್ತಿನಲ್ಲಿ ಅತಿದೊಡ್ಡ ವಜ್ರದ ವ್ಯಾಪಾರ ಕೇಂದ್ರಗಳಲ್ಲಿ ಒಂದಾಗಿದೆ ಮತ್ತು ಅಲ್ಲಿ ಜೈನ ಸಮುದಾಯವು ಮಹತ್ವದ ಪಾತ್ರ ವಹಿಸಿದೆ. ಅಂಟ್ವೆರ್ಪ್ ನಗರದಲ್ಲಿ ನಡೆಯುವ ಜಾಗತಿಕ ವಜ್ರದ ವ್ಯಾಪಾರದಲ್ಲಿ ಭಾರತೀಯರ, ಅದರಲ್ಲೂ ವಿಶೇಷವಾಗಿ ಜೈನ ಸಮುದಾಯದವರ ಪಾತ್ರ ಗಣನೀಯವಾಗಿದೆ. ಸಾವಿರಾರು ಜೈನ ಕುಟುಂಬಗಳು ಅಂಟ್ವೆರ್ಪ್ನಲ್ಲಿ ವಜ್ರ ಕತ್ತರಿಸುವಿಕೆ, ಹೊಳಪು ನೀಡುವಿಕೆ ಮತ್ತು ವ್ಯಾಪಾರದಲ್ಲಿ ತೊಡಗಿಕೊಂಡಿವೆ. 1970ರ ದಶಕದಲ್ಲಿ ಭಾರತೀಯ ಜೈನರು ಅಂಟ್ವೆರ್ಪ್ಗೆ ವಲಸೆ ಹೋಗಲು ಆರಂಭಿಸಿದ್ರು. ಆಗ ಅಲ್ಲಿನ ವಜ್ರದ ವ್ಯಾಪಾರದಲ್ಲಿನ ಖಾಲಿ ಜಾಗಗಳನ್ನು ತುಂಬಲು ಇವರು ಸೂಕ್ತರಾಗಿದ್ದರು. ಜೈನ ವ್ಯಾಪಾರಿಗಳು ತಮ್ಮ ಪ್ರಾಮಾಣಿಕತೆ, ನಂಬಿಕೆ ಮತ್ತು ಕಠಿಣ ಪರಿಶ್ರಮದಿಂದ ಸ್ಥಳೀಯ ವ್ಯಾಪಾರಿಗಳ ವಿಶ್ವಾಸವನ್ನು ಗಳಿಸಿದರು. ಅಂಟ್ವೆರ್ಪ್ನಲ್ಲಿರುವ ಸುಂದರ ಜೈನ ದೇವಾಲಯವು ಜೈನ ಸಮುದಾಯದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿದೆ. ಇದು ಕೇವಲ ಪ್ರಾರ್ಥನಾ ಸ್ಥಳ ಮಾತ್ರವಲ್ಲ, ಬದಲಾಗಿ ಸಮುದಾಯದ ಸದಸ್ಯರು ಒಂದಾಗಿ ಸೇರುವ ಮತ್ತು ತಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗುವ ಸ್ಥಳವಾಗಿದೆ. ದೇವಾಲಯದ ವಾಸ್ತುಶಿಲ್ಪ ಭಾರತೀಯ ಜೈನ ಶೈಲಿಯಲ್ಲಿರುವುದು ಇಲ್ಲಿನ ವಿಶೇಷತೆ. ಇನ್ನು ಕೆನಡಾದಲ್ಲೂ ಕೂಡ ಜೈನ ಸಮುದಾಯವು ಗಣನೀಯವಾಗಿ ಬೆಳೀತಾ ಇದೆ. ಅಲ್ಲಿನ ಪ್ರಮುಖ ನಗರಗಳಲ್ಲಿ ಜೈನ ಕೇಂದ್ರಗಳಿವೆ. ಇನ್ನು ಬ್ರಿಟಿಷ್ ಆಡಳಿತದ ಸಮಯದಲ್ಲಿ ಅನೇಕ ಜೈನ ವ್ಯಾಪಾರಿಗಳು ಪೂರ್ವ ಆಫ್ರಿಕಾದ ಕೀನ್ಯಾ, ಉಗಾಂಡ ಮತ್ತು ತಾಂಜೇನಿಯಾದಂತಹ ದೇಶಗಳಿಗೆ ವಲಸೆ ಹೋಗಿದ್ರು. ಕೀನ್ಯಾದ ನೈರೋಬಿಯಾದಂತಹ ನಗರಗಳಲ್ಲಿ ಗಣನೀಯ ಜೈನ ಸಮುದಾಯವಿದೆ. ಇನ್ನು ನೇಪಾಳವು ಭಾರತಕ್ಕೆ ಸಮೀಪವಿರೋದ್ರಿಂದ ಮತ್ತು ಐತಿಹಾಸಿಕವಾಗಿ ಸಂಬಂಧ ಹೊಂದಿರೋದ್ರಿಂದ ಇಲ್ಲೂ ಕೂಡ ಜೈನ ಸಮುದಾಯವಿದೆ. ಇನ್ನು ಪ್ರಾಚೀನ ಕಾಲದಿಂದಲೂ ಜೈನ ಧರ್ಮದ ಕುರುಹುಗಳು ಶ್ರೀಲಂಕಾದಲ್ಲಿ ಕಂಡುಬಂದಿವೆ. ಬೌದ್ಧ ಗ್ರಂಥಗಳಲ್ಲೂ ಇದರ ಉಲ್ಲೇಖವಿದೆ. ಇನ್ನು ಸಿಂಗಪುರ್ ಮತ್ತು ಹಾಂಗ್ಕಾಂಗ್ ದೇಶಗಳಲ್ಲೂ ಕೂಡ ವ್ಯಾಪಾರ ಮತ್ತು ವಾಣಿಜ್ಯ ಕೇಂದ್ರಗಳಾಗಿರೋದ್ರಿಂದ ಈ ನಗರಗಳಲ್ಲಿ ಜೈನ ಸಮುದಾಯಗಳು ನೆಲೆಸಿವೆ. ಇನ್ನು ಜಪಾನ್ನಲ್ಲಿ ಜೈನ ಧರ್ಮಕ್ಕೆ ಮತಾಂತರಗೊಂಡವರ ಸಣ್ಣ ಸಮುದಾಯವೂ ಬೆಳೀತಾ ಇದೆ. ಆಸ್ಟ್ರೇಲಿಯಾದ ಸಿಡ್ನಿ ಮತ್ತು ಮೆಲ್ಬೋರ್ನ್ನಲ್ಲಿ ಜೈನ ದೇವಾಲಯಗಳಿವೆ ಮತ್ತು ಸಕ್ರಿಯ ಜೈನ ಸಂಘಟನೆಗಳಿವೆ. ಇವಷ್ಟೇ ಅಲ್ಲದೆ ಪಾಕಿಸ್ತಾನ, ಮಯನ್ಮಾರ್ ಮತ್ತು ಮಲೇಷಿಯಾದಂತಹ ಕೆಲವು ದೇಶಗಳಲ್ಲೂ ಸಣ್ಣ ಪ್ರಮಾಣದ ಜೈನ ಸಮುದಾಯಗಳು ಮತ್ತು ದೇವಸ್ಥಾನಗಳು ಇವೆ. ಈ ಎಲ್ಲ ದೇಶಗಳಲ್ಲಿ ಜೈನರು ತಮ್ಮ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಚರಣೆಗಳನ್ನು ಉಳಿಸಿಕೊಂಡು ಸ್ಥಳೀಯ ಸಮಾಜದೊಂದಿಗೆ ಬೆರೆತು ಬದುಕ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.